ಅಧ್ಯಾಯ ಎರಡು, ಶ್ಲೋಕ ಇಪ್ಪತ್ತೆರಡು. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ. ಗೃಹ್ಣಾತಿ ಗೃಹ್ಣಾತಿ ನವಾನಿ ಗೃಹ್ಣಾತಿ ನರೋಪರಾಣಿ. ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಹೇಳಿಕೊಡುವುದನ್ನು ಅನುಸರಿಸಿ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ.
ಶ್ಲೋಕದ ಅರ್ಥವನ್ನು ತಿಳಿಯೋಣ. ಹೇಗೆ ಮನುಷ್ಯನು ಹರಿದು ಹೋದ ಹಳೆಯ ಬಟ್ಟೆಗಳನ್ನು ಬಿಸುಟು ಹೊಸ ಬಟ್ಟೆಗಳನ್ನು ಧರಿಸುತ್ತಾನೋ ಅದರಂತೆಯೇ ಈ ಜೀವಾತ್ಮನು, ಅಂದರೆ ದೇಹವನ್ನು ಹೊಂದಿರುವ ಆತ್ಮನು, ಈ ದೇಹಾತ್ಮನು ನಶಿಸಿ ಹೋದ ಜೀರ್ಣವಾದ ಶರೀರವನ್ನು ತ್ಯಜಿಸಿ ಬೇರೆ ಹೊಸ ಶರೀರವನ್ನು ಪಡೆಯುತ್ತಾನೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ. ಹೇಗೆ ಮನುಷ್ಯನು ಜೀರ್ಣಾನಿ ಅಂದರೆ ಹಳೆಯ, ವಾಸಾಂಸಿ ಅಂದರೆ ಬಟ್ಟೆಗಳನ್ನು, ವಿಹಾಯ ತೆಗೆದುಹಾಕಿ, ಹೇಗೆ ಮನುಷ್ಯನು ಹರಿದು ದುರ್ಬಲವಾದ ಬಟ್ಟೆಗಳನ್ನು ಬಿಟ್ಟು ನವಾನಿ ಗೃಹ್ಣಾತಿ ನರೋಪರಾಣಿ, ನರಹ ಅಪರಾಣಿ. ನರಹ ಅಂದರೆ ಮನುಷ್ಯನು, ಅಪರಾಣಿ ಅಂದರೆ ಬೇರೆ, ನವಾನಿ ಹೊಸ ವಸ್ತ್ರಗಳನ್ನು, ಗೃಹ್ಣಾತಿ ತೊಟ್ಟುಕೊಳ್ಳುತ್ತಾನೋ. ಒಬ್ಬ ಮನುಷ್ಯನು ಹೇಗೆ ಹಳೆಯ ಬಟ್ಟೆಗಳನ್ನು ಬಿಸುಟು ಹೊಸ ಬಟ್ಟೆಗಳನ್ನು ತೊಟ್ಟುಕೊಳ್ಳುತ್ತಾನೋ, ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ. ತಥಾ ಅಂದರೆ ಅದೇ ರೀತಿ, ಹಾಗೆಯೇ, ದೇಹಿ ಅಂದರೆ ಜೀವಾತ್ಮನು, ಶರೀರಾಣಿ ವಿಹಾಯ ಜೀರ್ಣಾನಿ, ಶರೀರಾಣಿ ಅಂದರೆ ಶರೀರಗಳನ್ನು, ವಿಹಾಯ ತೊರೆದು ಅಥವಾ ತ್ಯಜಿಸಿ, ಜೀರ್ಣಾನಿ ಹಳೆಯ ಮತ್ತು ಅನುಪಯುಕ್ತವಾದ ಜೀರ್ಣವಾದ ಶರೀರಗಳನ್ನು ಬಿಟ್ಟು, ಬದುಕುವುದಕ್ಕೆ ಅಯೋಗ್ಯವಾಗಿರುವುದನ್ನು ಬಿಟ್ಟು, ಅನ್ಯಾನಿ ಸಂಯಾತಿ, ಅನ್ಯಾನಿ ಅಂದರೆ ಬೇರೆಯ, ಸಂಯಾತಿ ಹೊಂದುತ್ತಾನೆ, ಬೇರೆ ಹೊಸ ಶರೀರಗಳನ್ನು ಹೊಂದುವನು. ತನ್ನ ವಾಸನಾಕ್ಷಯಕ್ಕಾಗಿ ಬೇರೊಂದು ದೈಹಿಕ ರೂಪವನ್ನು ಪಡೆಯುವನು. ಶರೀರವನ್ನು ತ್ಯಜಿಸುವ ಕಾಲವು ಅದರ ವಯಸ್ಸಿನಿಂದಾಗಲಿ ಅಥವಾ ಪರಿಸ್ಥಿತಿಯಿಂದಾಗಲಿ ನಿಗದಿಯಾಗೋದಿಲ್ಲ. ಎಕ್ಸಾಂಪಲ್, ಬಾಲ್ಯಾವಸ್ಥೆಯಲ್ಲೇ ಕೆಲವರು ತಾವು ಚಿಗುರುವ ಮೊದಲೇ ಮರಣ ಹೊಂದ್ತಾರೆ. ಆ ಶರೀರ ಇನ್ನೂ ಜೀರ್ಣವಾಗಿರಲಿಲ್ಲ ಅಂತ ನಮಗೆ ಅನ್ನಿಸ್ಬೋದು. ಆದರೆ ಆ ಶರೀರ ಜೀವಾತ್ಮನಿಗೆ ಅನುಪಯುಕ್ತವಾಗಿತ್ತು. ಇದನ್ನು ಹೇಗೆ ಕಂಪೇರ್ ಮಾಡ್ತಾರೆ ಅಂದರೆ, ಐಶ್ವರ್ಯವಂತ ತನ್ನ ಕಾರನ್ನು ಪ್ರತಿ ವರ್ಷ ಬದಲಾಯಿಸೋದಕ್ಕೆ ಇಚ್ಛಿಸ್ತಾನೆ ಅಂತ ಅನ್ಕೊಳ್ಳೋಣ. ಅವನು ಸೇಲ್ ಮಾಡ್ತಾ ಇರೋ ಕಾರ್ನ ಪರ್ಚೇಸ್ ಮಾಡೋರು ಬೇಗನೆ ಸಿಗ್ತಾರೆ. ಐಶ್ವರ್ಯವಂತನಿಗೆ ಆ ವಸ್ತು ಹಳೆಯದಾಗಿತ್ತು, ಅನುಪಯುಕ್ತವಾಗಿತ್ತು. ಆದರೆ ಕೊಳ್ಳುವವನಿಗೆ ಅದು ಹೊಸದರಷ್ಟೇ ಚೆನ್ನಾಗಿತ್ತು. ಅದರಂತೆಯೇ ಶರೀರವನ್ನು ಧರಿಸುವವನಿಗೆ ಮಾತ್ರ ಶರೀರವು ಜೀರ್ಣವಾಗಿದೆಯೋ ಅಥವಾ ಇಲ್ಲವೋ ಅನ್ನೋದನ್ನು ನಿರ್ಧರಿಸೋದಿಕ್ಕೆ ಸಾಧ್ಯ.
ಹೇಗೆ ಮನುಷ್ಯನು ಹರಿದು ಹೋದ ಹಳೆಯ ಬಟ್ಟೆಗಳನ್ನು ಬಿಸುಟು ಹೊಸ ಬಟ್ಟೆಗಳನ್ನು ಧರಿಸುತ್ತಾನೋ ಅದರಂತೆಯೇ ಈ ದೇಹಾತ್ಮನು ಅಂದರೆ ಜೀವಾತ್ಮನು ಅಂದರೆ ದೇಹವನ್ನು ಹೊಂದಿರುವ ಆತ್ಮನು ನಶಿಸಿ ಹೋದ ಶರೀರವನ್ನ ತ್ಯಜಿಸಿ ಹೊಸ ಶರೀರಗಳನ್ನು ಪಡೆಯುತ್ತಾನೆ.